ಪ್ರಿಯ ವೀಕ್ಷಕರೇ, ಈ ದಿನ ನಾವು ಬಂದಿರುವುದು ಶ್ರೀ ಕ್ಷೇತ್ರ ಕೊಟ್ಟೂರು, ಕೊಟ್ಟೂರು ಗುರುಬಸವೇಶ್ವರ ಸ್ವಾಮಿಗಳು ಜೀವಂತ ಸಮಾಧಿಯಾಗಿರುವ ಸ್ಥಳ ಗಚ್ಚಿನ ಮಠ. ಇದೇ ಗಚ್ಚಿನ ಮಠದಲ್ಲಿ ಕೊಟ್ಟೂರು ಗುರುಬಸವೇಶ್ವರ ಮಹಾಸ್ವಾಮಿಗಳು ಜೀವಂತ ಐಕ್ಯವಾಗಿದ್ದಾರೆ. ಸಮಾಧಿಯನ್ನು ಸೇರಿರುವ ಸ್ಥಳ. ಪುರಾತನ ಕಾಲದ ಕಲ್ಲು ಮಂಟಪಗಳಿಂದ ಕಟ್ಟಿರುವಂತಹ ಬಹಳಷ್ಟು ಸುಂದರವಾದ ಮಠ ಇದು ಗಚ್ಚಿನ ಮಠ. ಹಿರೇಮಠದ ಅನತಿ ದೂರದಲ್ಲಿಯೇ ಈ ಗಚ್ಚಿನ ಮಠ ಇದೆ. ತಪ್ಪದೆ ಇಲ್ಲಿಗೆ ಭೇಟಿ ನೀಡಿ. ಇದು ಕೊಟ್ಟೂರು ಗುರುಬಸವೇಶ್ವರ ಮಹಾಸ್ವಾಮಿಯ ತೊಟ್ಟಿಲು ಮಠ. ಈ ಮಠದ ಮತ್ತೊಂದು ವಿಶೇಷ ಏನೆಂದರೆ ಇಲ್ಲಿರುವ ತೊಟ್ಟಿಲು. ಈ ತೊಟ್ಟಿಲನ್ನು ಭಕ್ತಾದಿಗಳು ಭಕ್ತಿಯಿಂದ ತೂಗಿದರೆ ಸಂತಾನವಿಲ್ಲದವರಿಗೂ ಸಹ ಗುರು ಕೊಟ್ಟೂರು ಬಸವೇಶ್ವರ ಸಂತಾನವನ್ನು ಕರುಣಿಸುತ್ತಾನೆಂಬ ನಂಬಿಕೆ ಇದೆ. ಇದು ಹಿರೇಮಠ, Kottureshwara ಸ್ವಾಮಿಯ ದರ್ಬಾರ್ ಮಾಡುವ ಮಠವು ಅಂದು ಪ್ರಖ್ಯಾತವಾಗಿರುವಂಥ ಈ ಹಿರೇಮಠ ಹೆಚ್ಚು ಭಕ್ತಾದಿಗಳು ಜನಪ್ರಿಯವಾಗಿರುವಂಥ, ಹೆಚ್ಚು ಭಕ್ತಾದಿಗಳು ಭೇಟಿ ನೀಡುವಂತಹ ಮಠ ಇದು ಹಿರೇಮಠ. ಹಿರೇಮಠದ ಮುಂಭಾಗದಲ್ಲಿ ಹಣ್ಣುಕಾಯಿಗಳ ಅಂಗಡಿಯೊಂದಿಗೆ ರಾಜಬೀದಿಯ ನೋಟ. ಪ್ರಿಯ ವೀಕ್ಷಕರೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿ.